Kagwad ಪಟ್ಟಣದ ನ್ಯಾಯಾಲಯ ಕಟ್ಟಡ ನಿರ್ಮಿಸಲು ನನ್ನ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೇನೆ. ಆಗಿನ ಎಪಿಎಂಸಿ ಸಚಿವರಾದ ಬಂಡೆಪ್ಪ ಕಾಶಂಪುರ್ನವರು ಅನುಮತಿ ನೀಡಿದರು. ಆದರೂ ಕೆರೆ ಪಕ್ಕದ ಜಾಗ ಬಫರ್ ಝೋನ್ ಎಂದು ಹೇಳಿ ಆ ಸಮಯದಲ್ಲಿ ನೆನೆಗುದಿ ಬಿದ್ದಿದೆ ಎಂದು ಮಾಜಿ ಸಚಿವ srimanthpatil ಹೇಳಿದರು. ನ್ಯಾಯಾಲಯದ ಕಟ್ಟಡದ ಸೂಕ್ತ ಜಾಗಕ್ಕಾಗಿ ವಕೀಲರ ಸಂಘದಿಂದ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಪಾಲ್ಗೊಂಡು ಈ ಭಾಗ ಕಬ್ಬು ಬೆಳೆಯುವ ಪ್ರದೇಶವಿದ್ದು ಎಪಿಎಂಸಿ ಅವಶ್ಯಕತೆ ಇಲ್ಲ. ಎಪಿಎಂಸಿ ಹೆಚ್ಚುವರಿ ಜಾಗ ಸರ್ಕಾರ ನ್ಯಾಯಾಲಯ ಕಟ್ಟಡಕ್ಕೆ ನೀಡಲು ನಿಮ್ಮ ಬೆಂಬಲಕ್ಕೆ ನಾನು ಪ್ರಾಮಾಣಿಕವಾಗಿ ಶ್ರಮಿಸುವ ಕಾರ್ಯ ಮಾಡುತ್ತೇನೆ ಎಂದು ಭರವಸೆ ನೀಡಿದರು.
ಮತ್ತು ನಿಮ್ಮೆಲ್ಲ ನ್ಯಾಯವಾದಿಗಳಿಂದ ಇವೇನು ಧರಣಿ ಸತ್ಯಾಗ್ರಹ ನೀವು ಮಾಡ್ತಾ ಇದ್ದಿಲ್ಲ, ಈ ಧರಣಿ ಸತ್ಯಾಗ್ರಹಕ್ಕಾಗಿ ನಾ ಅಗ್ರಿ ಮನಪೂರ್ವಕವಾಗಿ ಇದಕ್ಕೆ ನಾನು ಶುಭಾಶಯ ಕೊಡ್ತೀನೋ ಮತ್ತು ನಿಮ್ಮ ನಮ್ಮ ಏನ್ ಸಪೋರ್ಟ್ ಐತಿ ಎಲ್ಲಾ ದೃಷ್ಟಿಯಿಂದ ನಾವು ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಡ್ತೀವಿ. ಈ ಇಲ್ಲಿ ನ್ಯಾಯಾಲಯ ಚಾಲು ಆಗ್ಬೇಕಾದ್ರೆ ಅವಾಗ ಮೀಟಿಂಗ್ ಆಯ್ತು, ನಾನು ಆ ಮೀಟಿಂಗ್ ಇದ್ದೆ. ಅವ್ರು ಒಂದ ಮಾತು ಹೇಳಿದ್ರು, ನಾವೆಲ್ಲ ರೆಡಿ ಮಾಡಿದ್ವಿ, ನಾವು ಜಾಗ ಕೊಟ್ರ ಈಗ ಎಲ್ಲರೂ ನಾವು ಬಾಡಿಗೆ ಜಾಗದಲ್ಲಿ ನೋಡ್ತೀವಿ ಬಿಲ್ಡಿಂಗ್ ಅಲ್ಲಿ, ಆದ್ರೆ ಪರ್ಮನೆಂಟ್ ಅಲ್ಲಿ ಒಂದ್ ಜಾಗ ಕೊಟ್ರೆ ಕಟ್ಟಡ ಆದ್ರೂ ನ್ಯಾಯಾಲಯ ಚಲೋ ಆಗ್ತೈತಿ, ಇಲ್ಲಿಗೆ ಅದೇನ್ ಸರಿಯಾಗಿ ನಡೆಯಂಗಿಲ್ಲ ಅವ್ರು ಅಂದಾಗ ನಾ ಅವ್ರ ಅಲ್ಲೇ ನಾ ಮಾತು ಕೊಟ್ಟಿನಿ, ಇಲ್ರಿ ಸರ್, ಮತ್ತು ನಾವ್ ಏನ್ ಬೇಕಾ ಪ್ರಯತ್ನ ಮಾಡಿ ಇದಕ್ಕ ಜಾಗ ನಾವು ಮಂಜೂರು ಮಾಡಿ ಕೊಡ್ತೀವಿ ಅಂತ ಹೇಳಿ ಅವಾಗ ಮಾತು ಕೊಟ್ಟಿನಿ ನಾ. ಅದಕ್ಕೆ ನಾ ಅವಾಗ ಸುಮಾರು ಮೂರು ವರ್ಷ ಎಲ್ಲಾ ದೃಷ್ಟಿಯಿಂದ ಎಲ್ಲಾ ಪ್ರಯತ್ನ ಮಾಡ್ಕೊತ ಬಂದೀನಿ. ನೀವು ಕೂಡ ಅಲ್ಲಿ ಒಂದು ಬಂದಿದ್ರಿ, ಕೆಲವು ಸದಸ್ಯರು ಬಂದಿದ್ರು. ಇಲ್ಲಿ ಫಸ್ಟ್ ನಾವು ಎ ಪಿ ಎಂ ಸಿ ಅಲ್ಲಿ ಜಾಗ ಕೊಡೋ ಸಲುವಾಗಿ ಪ್ರಯತ್ನ ಮಾಡಿದ್ವಿ, ಅದು ಅದಕ್ಕೆ ನಮ್ಗೆ ಯಶಸ್ಸು ಸಿಗ್ಲಿಲ್ಲ. ಅದಕ್ಕೆ ಕಾರಣ ಅಂದ್ರ ಈ ಎ ಪಿ ಎಂ ಸಿ ಅದಕ್ಕೇನ್ ಒಂದು ಇಲೆಕ್ಟೆಡ್ ಬಾಡಿ ಇರ್ತದ, ಆ ಇಲೆಕ್ಟೆಡ್ ಮೆಂಬರ್ಸ್ ಇರ್ತಾರಲ್ಲೋ, ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಆತಂದ್ರೆ ಎಲ್ಲಾ ಬರೋರು ಹೋಗೋರು ತಾಲೂಕ ಎಲ್ಲಾ ಜನರಿಗೆ ಅದು ಬಹಳ ಅಗದಿ ಉಪಯೋಗ ಆಗ್ತದೆ ಹೇಳಿದ್ರೆ ಕೂಡ.
ಈ ಸಮಯದಲ್ಲಿ ರೈತ ಸಂಘದ ಅಧ್ಯಕ್ಷ ದಾದಾ ಪಾಟೀಲ್, ದಲಿತ ಮುಖಂಡ ಸಂಜಯ್ ತಳವಳ್ಕರ್, ಅಣ್ಣಾ ಸಾಹೇಬ್ ಪಾಟೀಲ್, ಶೀತಲ್ ಪಾಟೀಲ್, ಜ್ಯೋತಿ ಕುಮಾರ್ ಪಾಟೀಲ್, ವಕೀಲರ ಸಂಘದ ಅಧ್ಯಕ್ಷ ಪಿಎ ಮಾನೆ, ಉಪಾಧ್ಯಕ್ಷ ಬಿಎ ಮಗದುಮ್ಮ, ಹಿರಿಯ ನ್ಯಾಯವಾದಿಗಳಾದ ಅಭಯ್ ಅಕ್ಕಿವಾಟೆ ಸೇರಿದಂತೆ ವಕೀಲರು ಸಂಘದ ಕಾರ್ಯದರ್ಶಿಗಳು, ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.